ಸ್ನೇಹಿತರೆ, ಈಗ ನೋಡ್ರಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಇವತ್ತು ಸಂಕ್ರಾಂತಿ ಹಬ್ಬ ಒಂದು ಖುಷಿ ಆದ್ರೆ ಇನ್ನೊಂದು ಏನು ಖುಷಿ ಗೊತ್ತ್ರಿ ನಂಗೆ? ಭಾಳ ಅಂದ್ ಭಾಳ ನಮ್ಮ ಲೈಫ್ ಒಳಗೆ ಮರೆಯೋಕ್ಕಾಗದೇ ಇರೋ ದಿನ ಇವತ್ತು.
ನಿಮ್ಮ ಥರ ಅದೇನೋ ಫ್ರೈ ವಿಮ್ ಸೋಪ್ ಹೊಡಿತಿರಲ್ಲ, ಹಂಗಾಗಿ ಹೊಸದು ಇರಂಗಿಲ್ಲ ನಮ್ದು. ಸಾಬುದಾನಿ ಉಪ್ಪಿಟ್ಟು ಮಾಡ್ಯಾಳ್ರಿ ಅವ್ರ ಮಮ್ಮಿ. ನಾವು ಮಧ್ಯಾಹ್ನ ಪುಳಿಯೋಗರೆ ಮತ್ತು ಪೊಂಗಲ್ ಉಳಿದೈತೆ. ಇವ್ರಿಗೆ ಫಸ್ಟ್ ಸಾಬುದಾನಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ತನಗೆ ಹೇಳು.
Hi friends. Hello, Shiva. ಅನ್ನಕ್ ಬರಲ್ಲ ನಂಗೆ.
ಹ್ಯಾಪಿ ಸಂಕ್ರಾಂತಿ ಅಂತ.
ಹ್ಯಾಪಿ ಸಂಕ್ರಾಂತಿ.
ಹಾಂ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ನೋಡ್ರಿ ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬ. ಎಲ್ಲರೂ ಸಂಕ್ರಾಂತಿ ಯಾವ ಥರ ಎಲ್ಲ ಸೆಲೆಬ್ರೇಟ್ ಮಾಡಕತ್ತೀರಿ? ನಾವಂತೂ ಆ್ಯಕ್ಚುಲಿ ಬರೀ ಪ್ಲ್ಯಾನ್ ಇದ್ರೆ, ಆದ್ರೆ ಕೆಲವೊಂದು ಕಾರಣಾಂತರಗಳಿಂದ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಂತ ಏನಿದ್ರು ಮನ್ಯಾಗ ಅಷ್ಟ ಆಚರಿಸಾಕತ್ತೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತನ್ನ ಮನೆ ಅಂತೂ ಫಸ್ಟ್ಗೆ ವಿಶ್ ಮಾಡಿದ್ರು ಅವ್ರ. ನಾನು ಲಾಗ್ ಚಾಲು ಮಾಡ್ತೀನಿ ಅನ್ನತ್ಲೆ ಬಂದು ನಿಂತಿದ್ರು. ನಾವು ವಿಶ್ ಮಾಡ್ತೀನಿ ವಿಶ್ ಮಾಡ್ತೀನಿ ಅಂತೇಳಿ. ಏನ ನಿಂದ ಮನು, ಸುಮ್ಮನೆ ಇಲ್ಲಿ ಈ ಕಡೆ. ಇವತ್ತು ಏನಂದ್ರೆ ಎಷ್ಟು ಬೆಳಿಗ್ಗೆ ರಂಗೋಲಿ ಎಲ್ಲ ತೋರಿಸಿದ್ರಲ್ರಿ ಯಜಮಾನ್ರು. ಅದು ಬೆಳಗ್ಗಿಂದ ಲಾಗ್ ಚಾಲು ಮಾಡ್ಬೇಕಂತ ನಿಮ್ಮ ದಿನಾನ ನಿಮ್ಗೆ ಅದನ್ನ ನೋಡಿ ನೋಡಿ ಬೇಸರ ಆಗ್ಬೋದು. ಹಾಗಾಗಿ ಇವತ್ತು ನಾನು ಏನು ಕ್ಲೀನಿಂಗ್ ಅದು ಇದು ರಂಗೋಲಿ ಹಾಕುವಾಗ ಅದನ್ನ ಯಾವುದೂ ಹಿಡಿಲಿಲ್ಲ ರೀ. ಮತ್ತು ನಾನು ಇವತ್ತಿಂದ ಹಬ್ಬ ಎಲ್ಲ ಹೇಗೂ ಸ್ಪೆಷಲ್ ಏನಾದರೂ ಮಾಡ್ತೀನಿ, ಅಲ್ಲಿಂದ ಲಾಗ್ ಚಾಲು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಬಿಟ್ಟೆ. ಬರ್ರಿ, ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ನಾನು ಮನ್ಯಾಗ ಅಡುಗೆಗೆ ಸ್ಪೆಷಲ್ ಏನು ಮಾಡ್ಬೇಕು ಅನ್ಕೊಂಡೇನನ್ರಿ, ಪೊಂಗಲ್ ಮಾಡಾಕತ್ತೇನೆ ರೀ. ಸ್ವೀಟ್ ಪೊಂಗಲ್ ಮಾಡ್ತೀನಿ, ಆಮೇಲೆ ಅದ್ರ ಜೊತೆಗೆ ಅನ್ನ ಸಾರು. ಆದ್ರೆ ಇಷ್ಟೊತ್ತು ಸ್ವಲ್ಪ ಕೆಲಸ ಇತ್ತು, ಮೊಬೈಲ್ ಹಿಡ್ಕೊಂಡು ಕೂತಿದ್ವಿ. ನಾನು ಟೈಮು 12:30 ಆಗೈತ್ರಿ. ಇಷ್ಟೊತ್ತು ಬರೀ ಮೊಬೈಲ್ ಕೆಲಸ ಐತಿ. ತನು ಮನೆ ಗಲಾಟೆ ಹಾಕಿದ್ರೆ ಇಟ್ಟು ತಿಂತೀರಿ ಸುಮ್ ಕೂತ. ಏನಪ್ಪ ಅಂದ್ರೆ ಏನು ಕೆಲಸ ಅಂದ್ರೆ ರೇಣುಕಾಂದು ಸುವರ್ಣ ಸೂಪರ್ ಸ್ಟಾರ್ ವಿಷಯವಾಗಿ ಸ್ವಲ್ಪ ನನ್ನ ಆನ್ಲೈನಿಂದ ಸ್ವಲ್ಪ ಇನ್ನೂ ಕ್ಲಾರಿಫಿಕೇಶನ್ ಬೇಕಾಗಿತ್ತಂತ ಅವ್ರಿಗೆ. ಹಾಗಾಗಿ ನಾನು ಅವ್ರದ್ದು ಪೂರ್ತಿ ಪ್ಯಾರಾಗಟ್ಲೆ ಎಲ್ಲ ಅದನ್ನ ಟೈಪ್ ಮಾಡಿ ಕಳಿಸ್ಬೇಕಾಯ್ತು. ಆಕೆ ಬಗ್ಗೆ, ಆಕೆ ಹಿನ್ನೆಲೆ ಏನು ಅದೆಲ್ಲ ಕೇಳಿದರು. ಹಾಗಾಗಿ ಆಕಿಗೆ ಅದೆಲ್ಲ ಗೊತ್ತಾಗಲ್ಲಲ್ರಿ, ಏನಿದ್ರು ನಾನು ಮಾಡಬೇಕು. ಅಪ್ಲಿಕೇಶನ್ ಹಾಕಿ ಕೊಟ್ಟಿರ್ತೀವಿ ರೀ, ಆದ್ರೆ ಅವರು ಇನ್ನೊಮ್ಮೆ ಕನ್ಫರ್ಮೇಷನ್ಗೆ ಹೇಳುವಾಗ ಫೋನ್ ಮಾಡಿದ್ರು ನಿನ್ನೆ ರಾತ್ರಿ. ನಂಗೆ ನಿನ್ನೆ ಆಗಲಿಲ್ಲ, ಇವತ್ತು ಮುಂಜಾನೆ ಮತ್ತೆ ಫೋನ್ ಮಾಡಿದ್ರು ಅವ್ರಿಗೆ ಸ್ವಲ್ಪ ಎಲ್ಲ ಡೀಟೇಲ್ಸ್ ಇನ್ನೊಂದ್ಸರಿ ಕಳಿಸ್ರಿ ಅಂತೇಳಿ.
ನಮಸ್ತೆ ನಮಸ್ತೆ ನಮಸ್ತೆ.
ಪೂರ್ತಿ ಡೀಟೇಲ್ಸ್ ಎಲ್ಲ ಟೈಪ್ ಮಾಡಿ ಕಳ್ಸೋತ್ತಿಗೆ ಅದು ಟೈಮ್ ಆಯ್ತು. ಮತ್ತು ಸ್ವಲ್ಪ ಮಾತಾಡೋದಿತ್ತು, ಮಾತಾಡ್ಕೊಂತ ಕೂತ್ಕೊಂಡಿದ್ದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಮನಸ್ಸು ಸುಮ್ಮನೆ, ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಬರೀ ಮೊಬೈಲಾಗೆ ಕೆಲಸ ಆಯ್ತು ನಂಗೆ ಇಷ್ಟೊತ್ತು.
ಇವತ್ತು ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಹಾಗಾಗಿ ಇದು ಸ್ವಲ್ಪ ಕೆಲಸ ಐತ್ರಿ, ಅದನ್ನೆಲ್ಲ ಮಾಡ್ಕೊಂಡು ಕೊಡ್ಬೇಕು. ಟೋಟಲಿ ಈ ವಿಷಯವಾಗಿ ಮತ್ತು ಸ್ವಲ್ಪ ಯೂಟ್ಯೂಬಿಂದ ವಿಡಿಯೋ ಎಡಿಟಿಂಗ್ ಮತ್ತು ನಮ್ಮ ರೆಂಟಲ್ ಸೊಳ್ಳ ಸ್ವಲ್ಪ ಸಾರು ವಿಷಯವಾಗಿ ಟೋಟಲಿ ಹೇಳ್ಬೇಕಂದ್ರೆ ಬರೀ ಮೊಬೈಲಾಗ ಕೆಲಸ ಆಗ್ಬಿಟ್ಟೈತಿ. ಮತ್ತು ಇದು ಮನೆ ಕೆಲಸ, ಮತ್ತು ಇವ್ರದ್ದು ಕಿರಿಕಿರಿ, ಮತ್ತು ಅವನ ಹೋಮ್ವರ್ಕ್, ಮತ್ತು ಅಡುಗೆ, ಮನೆ ಕ್ಲೀನಿಂಗ್, ಅದು ಇರುತ್ತಲ್ಲ ಕೆಲಸ, ಇಷ್ಟನ್ನು ಮಾಡ್ಕೊಂಡು ಹೊಂಟೀನಿ. ಇಷ್ಟು ವರ್ಷಕ್ಕಿಂತ ಈಗೇನು ನಾನು ನಡ್ಸಾಕ್ತೀನಲ್ರಿ, ಈ ಜೀವನ ಭಾಳ ಏನು ಭಾಳ ಸ್ಟ್ರೆಸ್ಮಯ ಐತೆ ನನಗೆ. ಅಷ್ಟು ಹೆವಿ ಸ್ಟ್ರೆಸ್ ತೊಗೊಂಡು ಮಾಡ್ಕೊಳತ್ತೀನಿ, ಮನ್ಸಿಗೆ ಭಾಳ ಒತ್ತಡ ಜಾಸ್ತಿ ಆಗತೈತಿ, ಕೆಲಸ ಜಾಸ್ತಿ ಆಕವಲ್ರಿ. ಹಂಗಾಗಿ ಯಾವ್ದು ಮಾಡಲಿ ಯಾವ್ದು ಬಿಡಲಿ ಎಲ್ಲ ಮುಗಿದ್ಮೇಲೆ ವಿಡಿಯೋ ಎಡಿಟಿಂಗ್ ಒಂದು ರಾತ್ರಿ. ನಿಮಗೆಲ್ಲ ಗೊತ್ತೈತಿ, ಯಜಮಾನ್ರು ಅದಕ್ಕೆ ಏನು ಹೆಲ್ಪ್ ಮಾಡಲ್ಲ ನನಗೆ. ಪಾಪ ಅವ್ರಿಗೆ ಸುಸ್ತಾಗಿರ್ತೈತಿ, ಮಕ್ಕೋತಾರ. ಇಷ್ಟೆಲ್ಲ ಮಾಡಬೇಕು. ನೋಡೋಣ, ಅದನ್ನ ಅವ್ರದ್ದು ಅಪ್ಲೈ ಮಾಡುವಾಗ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ರೀ ವ್ಲಾಗ್ನಾಗ.
Tata Baba Namaste.
Tata ಬಾಯ್ ಬಾಯ್ ನಮಸ್ಕಾರ. ಇಲ್ಲಿ ನಿಂತ್ಕೊಂಡು ಮಾಡಿ, ಇಲ್ಲಿ ಇಲ್ಲಿ ಕಾಣಿಸಲ್ಲ ನೀನು.
Take care.
ಹಾಂ, ಇಲ್ಲೇ.
Take care.
ಹಾಗಾಗಿ ಈಗ ಬಟ್ಟೆ ಅದಾವ್ರಿ, ಇನ್ನೂ ಏನು ಕೆಲಸ ಆಗಿಲ್ಲ.
Tata Baba Namaste.
ಅವ್ನು ನೋಡ್ರಿ ಅಲ್ಲೇ ಮುಗ್ಸಾಕತ್ತೇನೆ. ಟಾಟಾ ಬಾಯ್ ಬಾಯ್ ನಮಸ್ಕಾರ. ಬಟ್ಟೆ ಅದಾವ್ರಿ, ಬಟ್ಟೆ ಒಗೆದು ಬಂದು ಅಡುಗೆ ಚಾಲು ಮಾಡ್ತೀನಿ.
Tata Baba Namaste.
ನಮಸ್ಕಾರ. ಲಾಗ್ ಮುಗೀತ್ರಿ ಇವತ್ತು. 5 ನಿಮಿಷದ ಲಾಗ್ ನೋಡ್ರಿ.
ಇವತ್ತು ನೋಡ್ರಿ ಸಂಕ್ರಮಣ ಅಲ್ಲ, ಸಂಕ್ರಾಂತಿ ದಿವಸ ನನಗೆ ಎಷ್ಟು ಚಂದ ರಂಗೋಲಿ ತೆಗ್ದಾಳ ನೋಡ್ರಿ. ವಾವ್, ಸೂಪರ್. ಸರಿ ಬಂದು ತಾನು ತನ್ ನೋಡ್ರಿ, ನಾ ಬರ್ಬಾರ ಅಂತ ಗೇಟ್ ಹಾಕೊಂಡು ಹೋಗ್ಲಿ ನಾನು ವಾಪಸ್ ಮನೆಗೆ.
ಸ್ನೇಹಿತರೆ, ಇವತ್ತು ಪೊಂಗಲ್ ಮಾಡ್ಬೇಕಂತ ಅಂದಿನಲ್ರಿ. ಅದಕ್ಕೆ ನನಗೆ ಇವತ್ತು ಒಂದು ಸ್ವೀಟ್ ಮೆಮ್ರಿ ಇರಲಿ, ಅವರಿಗೆ ಖುಷಿ ಆತ ಅಂತ ನನಗೂ ಖುಷಿ ಇದ್ರಾಗ ಮಾಡೋಕೆ. ಫಸ್ಟ್ ಟೈಮ್ ಇಂಥ ಪಾತ್ರೆ ಒಳಗೆ ಅಡುಗೆ ಮಾಡಾಕತ್ತೀನಿ. ಹಾಗೆ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಪೊಂಗಲ್ನ ಇದ್ರಾಗ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ ರೀ. ಅದಕ್ಕೆ ಇದನ್ನ ಎತ್ತಿ ತೆಗೆದಿಟ್ಕೊಂಡಿನಿ ಹೊರಗಡೆ. ಸ್ವೀಟ್ ರೆಸಿಪಿನ ಮಾಡೋಣ ಹಬ್ಬದ ದಿವಸ ಅಂತೇಳಿ ಇದನ್ನ ಇದ್ರಾಗ ಮಾಡ್ಬೇಕಂತೇಳಿ ಎತ್ತಿಟ್ಟೀನಿ. ಆಮೇಲೆ ತೋರಿಸ್ತೀನಿ ರೀ. ಅದಕ್ಕೆ ಒಂದು ಐಟಮು ಇಲ್ಲ, ಹೇಳಿನ ಯಜಮಾನ್ರಿಗೆ ತರಕ. ಹಾಗಾಗಿ ಬಟ್ಟೆ ಅದನ್ನೆಲ್ಲ ಒಕ್ಕೊಂಡು ಬಂದು ಮಾಡ್ತೀನಿ ರೀ. ನೀವೇನು ಮಾಡಾಕತ್ತೀರಿ ಇಬ್ಬರು? ಜೇಜಿ ಮಾಡಾಕತ್ತೀನಿ ನೀನು? ಅಲ್ಲಿ ಮನು ಬಾ, ಈ ಕಡೆ ಬರ್ರಿ. ಅಂದ್ರೆ ಈಗ ನೋಡ್ರಿ ಅನ್ನ ರೆಡಿ ಆಗೈತಿ. ಏನು ತನು ನಮ್ಮ ತನು ನೋಡ್ರಿ ಕಿಟಕಿಯಾಗ ಬಂದು ಕರಿಯಕತ್ತಾನ, ಮಮ್ಮಿ ಮಮ್ಮಿ ಅಂತೇಳಿ ತನು. ಹಾಯ್. ಹಾಂ, ಹಾಯ್ ಫ್ರೆಂಡ್ಸ್, ನಾನು ತನ್ಮಯ್ ಅಂತ ನೋಡ್ರಿ. ಹಾಂ ಆಯ್ತು. ಹಾಂ, ನೀ ಶಿಲ್ಪಾನಾ? ಹಾಂ ಆಯ್ತಾ. ಅನ್ನ ಮಾಡಿದ ಸ್ನೇಹಿತರೆ, ಇದಕ್ಕೆ ಜೊತೆಗೆ ಏನದು ಬೆಳ್ಳುಳ್ಳಿ ಚಿತ್ರಾನ್ನಾರ ಇಲ್ಲಾಂದ್ರೆ ಸಾರಿ ಲೆಮನ್ ಚಿತ್ರಾನ್ನಾರ ಇಲ್ಲ ಪುಳಿಯೋಗರೆ ಕಲಿಸ್ತೀನಿ ರೀ. ಸಾರು ತಿಂದು ಬೇಸರ ಐತಿ, ಬೇಡ ಬೇರೆ ಏನಾರು ಮಾಡಂದ್ರೆ ಯಜಮಾನ್ರು ಕೇಳಿದ್ರೆ, ಹಾಗಾಗಿ ಏನಾರು ಬೇರೆ ಏನಾರು ಪುಳಿಯೋಗರೆ ಇಲ್ಲ ಲೆಮನ್ ಚಿತ್ರಾನ್ನ ಮಾಡ್ಬೇಕು ರೀ. ಈಗ ಇದು ಈಗ ಮಾಡ್ತಿದ್ರಿ. ಇದಕ್ಕೆ ಹೆಸ್ರು ಬೇಳೆ ಖಾಲಿ ಆಗ್ಯಾವ ರೀ. ಅದು ಹೇಳಿದ್ನಲ್ಲ ಆಗಲೇ, ಬರಾಕತ್ತೀನಿ ಈಗ ತರ್ತೀನಿ ಅಂದ್ರೆ ಸೀಟಿ ಹೊಡೆದಿದ್ದು ನೋಡ್ರಿ, ಲೇಟ್ ಹೋಗ್ಯದ, ಈಗ ಸಿಡ್ದೈತೆ ಅದು.
ಆಮೇಲೆ ಇಲ್ಲಿ ನೋಡ್ರಿ ಸಾಬುದಾನಿ ನೆನೆ ಹಾಕಿದ. ಈಗ ಸಂಜೆಗೆ ಸ್ನ್ಯಾಕ್ಸಿಗೆ ಇವ್ರಿಗೆ ಅದ್ರ ಉಪ್ಪಿಟ್ಟರ ಏನು ಮಾಡ್ಕೊಡೋಣ ಅಂತೇಳಿ. ಸಂಜೆ ಹಸಿವು ಅಂತಾರೆ ಇವರು, ಹಾಗಾಗಿ ಮತ್ತೆ ಯಾವಾಗ ಏನಾರ ಹೊರಗಿನ ತರೋದು ಏನಂತೇಳಿ ಈಗ ನೆನೆಸಿಡ್ತೀನಿ. ಸಂಜೆಗೆ ಉಪ್ಪಿಟ್ಟು ಮಾಡಿಕೊಟ್ರೆ ಇಬ್ರಿಗೆ ಆಗುತ್ತೆ, ತಿಂತಾರೆ. ಈಗ ಒಂದ್ಸರಿ ತೊಳೆದು ಇಲ್ಲಿ ನೋಡ್ರಿ ಈ ಥರ ಪುಡಿ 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 ಇರುತ್ತೆ ಅದ್ರಾಗ. ಒಂದ್ಸರಿ ಸ್ವಚ್ಛ ತೊಳೆದು ಒಂದಿಷ್ಟು ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ನೀರು ಹಾಕಿಟ್ರೆ ಸಾಕು, ಕರೆಕ್ಟಾಗಿ ನೆನೆತೈತಿ. ಅದು ನೀರಿನ ಅಂಶ ಅಂತಾರೆ ಉಳಿಯೋದಿಲ್ಲ ರೀ, ಉದುರು ಉದುರಾಗಿ ನೆಂದು ಒಂದೊಂದು ಉದುರು ಉದುರಾಗಿ ಕಾಳಾಗಿ ನಿಂತಿರ್ತೈತಿ. ಸಂಜೆಗೆ ಸ್ನ್ಯಾಕ್ಸಿಗೆ ಇಟ್ಟೀನಿ ರೀ ರೆಡಿ ಮಾಡಿ. ಈಗ ಇದಕ್ಕೆ ಗೊಜ್ಜು ಮಾಡಿಬಿಡ್ತೀನಿ ರೀ. ಗೊಜ್ಜು ಮಾಡಿಟ್ಟು ಇನ್ನು ಉಳಿಯೋದು ಪೊಂಗಲ್ ಮಾತ್ರ ಈಗ ಬರಹಾಕ್ತಾರೆ ಯಜಮಾನ್ರು ಮಾಡಿ. ಏನ ಇವ್ರದ್ದು ಏನು ಗೊತ್ತ್ರಿ, ಇದು ಯಾವಾಗಲೂ ಆನ್ ಇರ್ಬೇಕು. ಅವ್ರು ಎದ್ದು ಬಂದ್ರೆ ಸಾಕು, ಮೊದ್ಲು ಈ ಬಟನ್ ಹಾಕ್ತಾರೆ. ಅದು ನೈಟ್ ಅಷ್ಟೇ ಅಲ್ಲ, ಡೇನೇ ಇದು ಇರೋದು ನಮ್ಮ ಮನ್ಯಾಗ ಲೈಟ್. ಅವ್ರ ಖುಷಿನ ಖುಷಿ ಅದನ್ನ ಹಚ್ಚಿದಾರ, ಹಚ್ಚು ಮಮ್ಮಿ ಹಚ್ಚು ಮಮ್ಮಿ ಅಂತೇಳಿ.
ಕೊಡಲ್ಲ ಸರಿ ತನು, ನಂಗೆ ಸತ್ತಲ್ಲ. ಹಾಂ, ಮನ್ಯಾಗ ಮಾಡಿದ್ದೆ ಅಲ್ಲ ಗೋಡಂಬಿ, ಮನ್ಯಾಗ ಮಾಡಿದ್ದೆ ಕೊಡು. ಅದೇನು ಲಾಡು ಬೇಡ ನನಗೆ, ಅಂಗಡ್ಯಾಗ ಮಾಡಿದ್ದೆ. ನಾನು ಅಂಗಡ್ಯಾಗಿನ ತಿನ್ಬಾರ್ದು ಅಂತೀರಿ ನಾನು, ಅವ್ರು ತಿಂತಾರತ್ತ. ಹಾಂ, ಇದು ಗೋಡಂಬಿ ಮನ್ಯಾಗ ಮಾಡ್ಯಾನಂತೀರಿ, ತನು ಕೊಡಾತ ನೋಡ್ರಿ.
ಇವನು ತಿನ್ನೋದಿಲ್ಲ ಪ್ರತಿಯೊಂದನ.
ಹ್ಞೂ ಓಪ.
ಅಂಗಡಿಯಾಗ
ಗೋಡಂಬಿ ಅಂತ
ಹ್ಞೂ
ಇದು
ಹ್ಞೂ
ಮತ್ತೆ ಸಿಪ್ಪೆ ತೈ ಮತ್ತೆ
ಹ್ಞೂ ಹ್ಞೂ
ಮತ್ತೆ ಬೀಜ ಇಟ್ಟು.
ಹ್ಞೂ ಫ್ರಿಜ್ನಾಗ ಇಟ್ಟು. ಹ್ಞೂ ನೋಡ್ರಿ, ಗೋಡಂಬಿ ಹಿಂಗೆಲ್ಲ ಮಾಡ್ತಾರೆ.
ಮತ್ತೆ ಹೇಳ್ತಾನೆ
ಹಾಂ,
ಮತ್ತೆ ಪೆನ್ಸಿಲ್ ತಗೊಂಡು ಮಾಡಿ ಬಿಟ್ಟ.
ಕ್ರಿಸೆಂಟ್ ಮಾಡಿ
ಮಷೀನ್ ತಗೊಂಡು ಕ್ರಿಸೆಂಟ್ ಮಾಡಿಬಿಡ್ತಾರಂತ್ರಿ ಗೋಡಂಬಿನ.
ಅಲ್ಲ, ಪೆನ್ಸಿಲ್ ಮೇಲೆ.
ಹಿಟ್
ಎದ್ರಲ್ಲೇ ಪೆನ್ಸಿಲ್ ಇಲ್ಲೇ
ಪೆನ್ಸಿಲ್ ಮೇಲೆ.
ಹ್ಞೂ
ಕ್ರಿಸೆಂಟ್ ಶೇಪ್ ಮಾಡ್ತಾರಂತ್ರಿ ಗೋಡಂಬಿನ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಗೋಡಂಬಿ ಹೆಂಗ್ ಮಾಡ್ತಾರಂತ ಹೇಳಿದ್ರಿ ನೀವು ತನ್ಮಯ. ಯಾರಿಗೆ ಇಷ್ಟ ಆತ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಗೋಡಂಬಿ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯ್ತು? ಏ ಜಗಳ ಮಾಡೋದು.
ನಿನ್ಗೆ ಯಾಕೆ ಜಗಳ, ತಮ್ಮಂಗೊಂದು ಕೊಡು.
ಏ ತನು, ನಿಂಗೆ ಬೇಡ ಬಿಡು, ಹೊರಗಿಂದ ಬೇಡ ಅಲ್ಲ ನಿಂಗೆ.
ಏ, ಮೊನ್ನೆ ಮಾಡಿದ್ದು.
ನಿಮ್ಗೆ ಅವು ಮನೆ ಮಾಡಿದ್ವು, ಇವು ಹೊರಗ್ ಮಾಡಿದ್ವು.
ಹಾಂ, ಅವನೇ ನಿನಗೆ ಬ್ಯಾಡ ಬಿಡ ಅಂತ ಹೇಳಿದ್ ನಾನು. ಅವ ಅವ್ರ ಮಮ್ಮಿಗೆ ಏನಂತಂದ, ಅವ್ರ ಮಮ್ಮಿ ಸ್ವಲ್ಪ ಕೊಡು ಅಂತೇನಲ್ರಿ. ಏ ಮಮ್ಮಿ ಹೊರಗಿನ ತಿನ್ನಲ್ಲ ಪಪ್ಪ, ಹೊಟ್ಟೆ ನೋವಾಗೈತೆ ಅಂತನ್ರಿ. ಅಯ್ಯಪ್ಪ, ಭಾಳ 420 ಅದನ್ರಿ, 420 ಲೇ.
ಈಗ ಪೊಂಗಲ್ ಮಾಡ್ತಂತ ಹೇಳಿ ನಾನು ಇಷ್ಟು ಕಾಡಾಕತ್ತಾರಂದ್ರ ಅವರು ಪೊಂಗಲ್ ಮಾಡಿ ಪೊಂಗಲ್ ಮಾಡಿ ಪೊಂಗಲ್ ಹೊಸದಲ್ಲ ಹೆಸರು ಇವತ್ತು.
ಹ್ಞೂ
ಹಾ ತೋರ್ಸಿದ್ನ್ಯಾ ಈಗ ಹೆಂಗಿರುತ್ತೆ ಪೊಂಗಲ್ ಅನ್ನೋದು.
ಹ್ಞೂ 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 ಹ್ಞೂ
ಅದ್ ನೋಡಿ ಮಾಡು ಮಾಡು ಮಾಡು.
ನೋಡ್ರಿ ನಮ್ಮ ತನ್ನೊಂದು ರೆಸಿಪಿ ಹೆಂಗಿತ್ತು, ಗೋಡಂಬಿ ರೆಸಿಪಿ. ಹಿಟ್ಟು ಕಲಿಸಿ ಹಿಂಗೆ ಹಿಂಗೆ ಮಾಡಿ ಕ್ರೆಸೆಂಟ್ ಮಾಡಿ ಫ್ರಿಜ್ನಾಗ ಇಟ್ಟು ಗೋಡಂಬಿ ಮಾಡ್ಯಾರ ನೋಡ್ರಿ.
ಫ್ರಿಜ್ನಾಗ ಇಟ್ಟು ಪೆನ್ಸಿಲ್ ತಗೊಂಡು ಕ್ರಿಸೆಂಟ್ ಶೇಪ್ ಮಾಡಿ ಕೊಟ್ಬಿಡ್ತಾರಂತ.
ಮತ್ತೆ ಅಲ್ಲೇ ಹಚ್ಚಿ ಬಿಟ್ಟ.
ಮತ್ತೆ ಹಾಲು ಹಾಕ್ಬಿಡ್ತಾರ ಅದಕ್ಕೆ ನೋಡ್ರಿ, ಗೋಡಂಬಿ ಹಾಲು ಹಾಕಿ ಮಾಡ್ತಾರೆ ಇನ್ನು
ಹಾಲ್ ಹಾಕ್ಬಿಡ್ತಾರೆ ಗೋಡಂಬಿಗೆ.
ಅಲ್ಲ, ಮತ್ತೆ ಅಲ್ಲೇ
ಸರಿ.
ಹಾಳಿ ಹಾಳಿ ಒಳಗ ಹಾಕ್ತಾರಂತ.
ಓ, ಮತ್ತೆ ಹಾಳಿಗೆ ಹಾಕಿ ಕೊಡ್ತಾರ? ನಂಗೆ ಗೊತ್ತಾಗಲಿಲ್ಲಪ್ಪ. ಹಾಂ ಹಾಂ
ಮನ್ವಿ ತನ್ಮಯನು ಮಾತು ನಮಗ್ ಬೇಗ ಅರ್ಥ ಆಗದಿದ್ರ ಮನ್ವಿತ್ ಫಸ್ಟ್ ಫಾಸ್ಟ್ ಅರ್ಥ ಆಗಿರ್ತಾವ.
ಪರ್ಫೆಕ್ಟ್ ಅರ್ಥ ಆಗ್ತಾವ.
ಅವನ ಹೇಳೋದು ಹಂಗಂತ ಹಂಗಲ್ ಮಮ್ಮಿ ಹಿಂಗಂತ ಅಂತೇಳಿ.
ಹ್ಞೂ ಮನ್ವಿತ್, ನಿನಗೆ ಯಾಕೆ ಜಗಳ ಬಂದಿತ್ತು? ಹಸಿವಾಗಿದ್ಕ?
ಅವ್ನಿಗೆ ಹಸಿ ಹೋಗಿದ್ದು ಬಂದೈತೆ ಜಗಳ.
ಖುಷಿ ಆತಾ? ಸರಿ ಬಿಡು.
ಊಟ
ಊಟ ಹಸಿವಾಗೈತ ನೋಡಲ್ಲಿ, ಅದು ಬೇರೆ ಊಟದ ಹಸಿವು, ಹಂಗ ಹಸಿವು ಬೇರೆ.
ಹೌದು, ಸರಿ ಬಿಡು. ನಿನ್ನ ಫ್ಯಾನ್ಸ್ ಭಾಳ ಅಂದ್ರೆ ಬಿಡಪ್ಪ, ನಿನಗೇನಾದ್ರು ಬೈತಾರ ಅವರು. ಇರ್ಲಿ ಬಿಡ್ರಿ, ಮಾತಾಡ್ಲಿ ಬಿಡ್ರಿ ಅವ ಅಂತ ತನ್ಮಯ, ನೀನ ಮಾತಾಡಪ್ಪ. ಏ ಶೋಕ್ ನೋಡ್ರಿ, ಒಂದು ಈ ಕಡೆ ತಿರ್ಗ ಫೋನ್ ನೋಡ್ರಿ, ಒಟ್ಟ ನೋಡಂಗಿಲ್ಲ. ಭಾಳ ನಾಟಕ ಮಾಡ್ತಾನೆ ರೀ, ಆ್ಯಕ್ಟಿಂಗ್ ಭಾರಿ ಮಾಡ್ತಾನೆ. ಅದು ಏನು?
ಗೋಡಂಬಿ ದ್ರಾಕ್ಷಿ ತುಪ್ಪದಾಗ ಫ್ರೈ ಮಾಡಿಟ್ಟೆ ಮುಂಚಿತವಾಗಿ.
ಹ್ಞೂ
ಈಗ ಇದಕ್ಕೆ ಬೇಕಲ್ಲ ಒಗ್ಗರಣೆ ಹಾಕ್ಬೇಕು.
ಹ್ಞೂ ಇಲ್ಲೇನು ಇಟ್ಟಿದ್ದು? ಇದೇನಿದು?
ಅದು ಬೇಳೆ, ಹೆಸರು ಬೇಳೆ, ಅಕ್ಕಿ ಕುದಿಬೇಕದು ಈಗ ಮೆತ್ತಗಾಗಂಗ ಆಗ್ಬೋದು ಒಂದು 15 ನಿಮಿಷ.
ಹೌದ್ರಿ. ಎಷ್ಟೊತ್ತಾಗುತ್ತೆ ರೀ ಇದು? ಅರ್ಧ ತಾಸು.
10 ನಿಮಿಷ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅದಕ್ಕೆ ಬೆಲ್ಲದ ನೀರು ಕಲಸಿ ಸೋಸ್ಬೇಕು.
ಹ್ಞೂ
ಆಮೇಲೆ ಮತ್ತೊಂದು ಕುದಿ ಬಿಡಬೇಕು, ಬಿಟ್ಟು ಇವನ್ನ ಹಾಕಬೇಕು.
ಹ್ಞೂ ಹ್ಞೂ
ಅಷ್ಟೇ ತಿನ್ನೋದು ಅದನ್ನ.
ಅಷ್ಟೇ ತಿನ್ನೋದು.
ಅದಕ್ಕೇನು ಹಾಕೋತೀರಿ?
ಆಮೇಲೆ
ಆಮೇಲೆ ಅನ್ನ ಸಾರು, ನೀವೇನಂತೀರ ಅದು ಅನ್ನದ ಜೊತೆಗೆ.
ಹ್ಞೂ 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 ನಂಗೆ
ಪುಳಿಯೋಗರೆ, ಅನ್ನ, ಚಿತ್ರಾನ್ನ, ಅನ್ನ ಸಾರ,
ಲೆಮನ್ ರೈಸ್ ಮಾಡು, ಚಿತ್ರಾನ್ನ ಮಾಡು, ಜೀರಾ ರೈಸ್ ಮಾಡು, ಎಲ್ಲ ರೈಸ್ ಮಾಡು ಬಿಡು.
ಲೆಮನ್ ರೈಸ ಎಲ್ಲ ರೈಸ್ ಮಾಡಿಬಿಡ್ಲಿ.
ರೈಸ್ ರೈಸ್ ಮಾಲಿ ಬಿಡು ಎಲ್ಲ.
40 ರುಪೀಸ್ ಆಗುತ್ತೆ ಎಷ್ಟು ಸೇರಿ.
ನಮ್ಮ ಮನೆ ಕಿಟಕಿ ಪಕ್ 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 ಅನ್ನೋದ.
ಹಚ್ಕೊಂಡೇ ಇರ್ತಾರ ತನ್ನ ಇಲ್ಲಿ ಬಂದು ಸಾಕ ಹಚ್ಚೋದು ಹಚ್ಚು.
10 plus 10, 10 plus 10, 10
ನಾ ಅಡ್ಗೆ ಮನೆಗೆ ಬಂದ್ರ ನಾ ಹೋದಾಗಟ್ಟ ಆಫ್ ಮಾಡಕ್ ಬಿಡ್ತಾರ.
ಹ್ಞೂ
ನಾ ಇಲ್ಲಿದ್ನ ಎನಿ ಟೈಮ್
ಹ್ಞೂ
equal to 4.
On ಇರ್ತದ. ಹಾಂ,
10 plus 10, 10.
ಹ್ಞೂ ವಾವ್, ಪೊಂಗಲ್.
ಪೊಂಗಲ್ ನೋಡ್ರಿ, ನಮ್ಮ ಶ್ರದ್ಧಾ ಸಿಸ್ಟರ್ ಕೊಟ್ಟಿರೋ.
ನಾನೆಲ್ಲ ಪೊಂಗಲು ತಿನ್ ಕಲ್ವಾದೆ.
ಅಲ್ಲಿ ಅವ್ರಿಗೆ ಹಸಿವು ಭಾಳ ಆಗೈತ್ರಿ, ಅವ್ರಿಗೆ ಫಸ್ಟ್ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಇಬ್ರು ತನಮನ ತಿಂದ್ರು.
ಇವೇನು ತಿನ್ನಾಕೊಂತಂತನು.
ಹೇಳು.
ಶ್ರದ್ಧಾ ಅಕ್ಕ ಕೊಟ್ಟಿರೋ ಬೊಗಣಿ ಒಳಗೆ ಫಸ್ಟ್ ಟೈಮ್ ಪೊಂಗಲ್ ಮಾಡೀನ್ರಿ, ಸ್ವೀಟ್ ಸಂಕ್ರಾಂತಿ ಹಬ್ಬದ್ದು.
ಸ್ವೀಟ್. ಹ್ಞೂ
ಅಶತ ತುಟ್ಟ.
ಯಾರು ಕೊಟ್ರ?
ಅಶತ.
ಶ್ರದ್ಧಾ, ಶ್ರದ್ಧಾ
ಅಕ್ಷತ ಕೊಡ್ತಾರಂತ.
ಶ್ರದ್ಧಾ ಆಂಟಿ, ಅಕ್ಷತಾ ಆಂಟಿ ಕಂಪಾಸ್ ಕೊಟ್ಟಿದ್ರಲ್ಲ ಅವತ್ತು, ಮತ್ತು ಅದು ಏನದು?
ಅವರು ಸ್ಯಾಂಡ್ವಿಚ್ ಮೇಕರ್.
ಹ್ಞೂ ಸ್ಯಾಂಡ್ವಿಚ್ ಮೇಕರ್ ಕೊಟ್ಟಿರೋ ಅದು ಅಕ್ಷತಾ ಆಂಟಿ, ಇದು ಕೊಟ್ಟಿದ್ದು ಶ್ರದ್ಧಾ ಆಂಟಿ. ಹ್ಞೂ ಇದು.
ಇವು ಪುಳಿಯೋಗರೆ ರೀ.
ಹ್ಞೂ
ಎರಡು ದೇವಸ್ಥಾನದಾಗ ಕೊಡೋ ಪ್ರಸಾದನ ಆಯ್ತು ನಮ್ಮ ಮನ್ಯಾಗ.
ಹ್ಞೂ
ಅವಾಗ ಬಿಡು ಒಂದು ಪ್ಲೇನ.
ಹಾಂ, ಹಾಕ್ತೀನಿ.
ನಂಗ ಹಂಗ ಹಾಕಿತ್ತು ಈಗ.
ನಮ್ಮ ಮನ್ವಿತಗ ಏನೋ ಸರ್ವ್ ಮಾಡಿದ್ರು ಈ ಥರ ಸರ್ವ್ ಮಾಡ್ಬೇಕಂತ್ರಿ.
ಹ್ಞೂ ಹ್ಞೂ
ಅದನ್ನ ಒಂದು ರಿಕ್ವೆಸ್ಟ್, ಮಮ್ಮಿ ಹಂಗೆ ಮಾಡ, ಮಮ್ಮಿ ಹಂಗೆ ಮಾಡ ಅಂತ ಅನ್ನೋದಕ್ಕೆ.
ಹ್ಞೂ ಹೋಟೆಲ್ನಾಗ ಕೊಡ್ತಿರ್ತಾರಲ್ಲ ಹಿಂಗೆ ಪಲಾವ್.
ಹಾಂ, ಅದಕ್ಕೆ ಹಿಂಗೆ ಇರಲಿ, ಬೇಡ.
ಕೇಳ, ಹಂಗೆ ಇಟ್ಬಿಡು, ಹಂಗೆ ಇರಲಿ, ಹಂಗೆ ಇರಲಿ, ನನಗೆ ನಾ ಅವ್ನ ಥರ ಏನು ಬೇಕಾಗಿಲ್ಲ, ಹಂಗೆ ಇಡು. ಹ್ಞೂ ಹೆಂಗಾಗಿತ್ತಪ್ಪ ಪೊಂಗಲ್? ಹೆಂಗಾಗಿತ್ತು?
ಬಾ ಸೂಪರ್ ಆಗತ್ತಪ್ಪ.
ಜೋರು ಹೇಳ. ಸೂಪರ್ ಆಗಿತ್ತಾ? ಏನಾಗಿತ್ತು?
ಸೂಪರ್ ಆಗೈತೆ ನಂತ್ರಿ ಕೋಪ.
ಪಪ್ಪ ಪಪ್ಪ ಭಾಳ ಸೂಪರ್ ಆಗಿತ್ತು. ಬೆಲ್ಲ ರಸ ಅಂತೂ ಭಾಳ ಸ್ವೀಟ್ ಇತ್ತಪ್ಪ. ನಂಗೆ ಬೆಲ್ಲ ಬೆಲ್ಲ ಮತ್ತೆ ಸ್ವೀಟ್ ಇಷ್ಟ ನಂಗೆ.
ಅವ್ನಿಗೆ ಬೆಲ್ಲ ಅಂದ್ರೆ ಭಾಳ ಪ್ರಾಣ ರೀ, ಬರೀ ಕೈಲಿ ತಿಂತಾರೆ.
ಮತ್ತೆ ಸ್ವೀಟನು ಇಷ್ಟ. ಸ್ವೀಟ್ ಬೆಲ್ಲಲ್ಲೇ ಮಾಡ್ತಾರೆ.
ನೋಡ್ರಿ, ನಾವು ಎಲ್ಲ ಪೂಜೆ ಗೀಜೆ ಅದು ಮಾಡಿದೆ, ನಾನು ಪೂಜೆ ಮಾಡಿದ್ವಿ ಇವತ್ತು. ಬಂಡ್ರೆ ಹಾಕಿಸ್ಕೊಂಡ್ವಿ ಅಂತಂದ್ರೆ ನಮ್ಮ ಮನೆದೇವ್ರು ಹೊನಕೇರಿ ಮಲ್ಲ ಅಲ್ರಿ. ಅಲ್ಲಿ ಇವತ್ತು ಜನವರಿ 14ಕ್ಕೆ ವರ್ಷ ಸರ್ಪಣ ಇರ್ತದ, ದೊಡ್ಡ ಜಾತ್ರೆ ಆಗ್ತದ. ಹೋಗ್ಬೇಕನ್ನೋದಾದ್ರೆ ಬಟ್ ಜಾತ್ರೆ ಟೈಮ್ ಒಳಗೆ ಭಾಳ ಗದ್ದಲ ಇರ್ತದೆ, ನಮ್ಗೆ ಜರ್ನಿ ದೂರ ಆಗೋದ್ರಿಂದ ನಾವು ಹೋಗಿಲ್ಲ. ಬಟ್ ಅದನ್ನು ಈ ರೀತಿ ಆಚರಿಸ್ತೀವಿ. ಆಮೇಲೆ ಇವತ್ತು ಜನವರಿ 14ನೇ ಸ್ಪೆಷಲ್ ದಿನ ಐತೆ, ಅದೇನಂತ ಶಿಲ್ಪ ಹೇಳ್ತಾಳ್ರಿ ಈಗ.
ಮತ್ತೆ ತೋರಿಸ್ತೀನಿ ಬೇಡ.
ಸ್ನೇಹಿತರೆ, ಈಗ ನೋಡ್ರಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಸಿಂಪಲ್ ಆಗಿ ಫಸ್ಟ್ ಟೈಮ್ ಪೊಂಗಲ್ ಮಾಡೀನಿ, ಪುಳಿಯೋಗರೆ. ಇವತ್ತು ಸಂಕ್ರಾಂತಿ ಹಬ್ಬ ಒಂದು ಖುಷಿ ಆದ್ರೆ ಇನ್ನೊಂದು ಏನು ಖುಷಿ ಗೊತ್ತ್ರಿ ನಂಗೆ? ಭಾಳ ಅಂದ್ ಭಾಳ ನಮ್ಮ ಲೈಫ್ ಒಳಗೆ ಮರೆಯೋಕ್ಕಾಗದೇ ಇರೋ ದಿನ ಇವತ್ತು.
ಫಸ್ಟ್ ಟೈಮ್ ಪೊಂಗಲ್ ಮಾಡಿ ನಾವು.
ಫಸ್ಟ್ ಡೇ ಫಸ್ಟ್ ಟೈಮ್ ಪೊಂಗಲ್ ಮಾಡಿದ್ದು ಅಂತ ಅದೇನ್ರಿ ಮನು, ಅದು ಒಂದಾಯ್ತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಯೂಟ್ಯೂಬ್ ಜರ್ನಿ ಒಳಗೆ ನಮ್ಗೆ ಭಾಳ ಇಂಪಾರ್ಟೆಂಟ್ ದಿನ ಇದು, ಇವತ್ತಿನ ದಿನ ಭಾಳ ಸ್ಪೆಷಲ್ ದಿನ.
ಭಾಳ ಸ್ಪೆಷಲ್ ದಿನ.
ಯಾಕಂದ್ರೆ ಹೋದ ವರ್ಷ ಜನವರಿ 14ನೇ ತಾರೀಕು ನಮ್ಮದು ಚಾನಲ್ ಮೋನೋ ಆನ್ ಆಗಿತ್ತು ರೀ. ಸಂಕ್ರಮಣ ದಿವಸ ಮೊನಟೈಸೇಷನ್ ಆನ್ ಆಗಿತ್ತು, ಮೇಲ್ ಬಂದಿತ್ತು ನಮ್ಗೆ ಸಂಜೆ 7 ಗಂಟೆಗೆ.
ಹ್ಞೂ
ಅವೆಲ್ಲ ಸ್ಕ್ರೀನ್ಶಾಟ್ ಇನ್ನೂ ಅದಾವ ರೀ. ಆಮೇಲೆ ಭಾಳ ಖುಷಿ ಆಗತ್ತೆ, ಯಾಕಂದ್ರೆ ಯೂಟ್ಯೂಬ್ ಒಳಗೆಲ್ಲ ಇಷ್ಟು ಮುಂದೆ ಕಾರಣ ಮೇನ್ ಈ ದಿನ ರೀ, ಮೋನ ಆನ್ ಆಗಿದ್ದ ದಿನ.
ಹ್ಞೂ
ಅಲ್ಲಿಂದ ನಾವೆಲ್ಲ ಲಾಗ್ಸ್ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡಕ್ಕೆ ಮತ್ತು ಇಷ್ಟು ದಿನ ಉಳಿಯೋಕೆ ಮೇನ್ ಕಾರಣ ಮೊನಟೈಸೇಷನ್ ಆನ್ ಆಗೋದು ಯೂಟ್ಯೂಬ್ ಒಳಗೆ. ಅದು ಆದಂಥ ಭಾಳ ಸ್ಪೆಷಲ್ ಡೇ ರೀ ಇದು.
ಅದು ಹೆಂಗಂದ್ರೆ ನಿಮ್ಗೆ ಆಲ್ರೆಡಿ ರಗಡ್ ಲಾಗ್ ಒಳಗೆ ಹೇಳೇವಿ. ನಾವು ಡಿಸೆಂಬರ್ 15ಕ್ಕೆ ಇದು ಹಾಕ್ತೀವಿ, ನಮ್ಮ ಆ್ಯನಿವರ್ಸರಿ ಲಾಗ್ ಹಾಕ್ತೀವಿ. ಮುಂದೆ ಡಿಸೆಂಬರ್ 14ಕ್ಕೆ ನಮ್ದು ಮೊನ ಆನ್ ಆಯ್ತು. ಒಂದು ತಿಂಗಳದಾಗ ಇದು, ಸಾರಿ, ಜನವರಿ 14ಕ್ಕೆ.
ಜನವರಿ 14 ರೀ.
ನೀನೇ ಹೇಳು, ನಾನು ಭಾಳ ತೊಡರ ಮಾಡ್ತೀನಿ.
ಅದಕ್ಕೂ ಮುಂಚೆ ನವೆಂಬರ್ ಒಳಗೆ ಹಿಂಗತ್ತ ವಿಡಿಯೋ ಹಾಕಿದ್ರಿ ನಾನು.
ಕಾಮನ್ ಹಾಕ್ತಿದ್ವಿ.
ಡಿಸೆಂಬರ್ ಒಂದು ಮಂತ್ ಫುಲ್ ಹಾಕಿದ್ವಿ.
ಮಮ್ಮಿ ಟೈಮ್ ಎಷ್ಟಿದೆ?
ಓಪ
ಟೈಮ್ ಎಷ್ಟು ಗಂಟೆ ಆಯಿತು?
ಟೈಮು 3:15 ಆತು.
ಹ್ಞೂ
ಮನೆಯ ಟೈಮ್ ನೋಡಿ.
ಕರೆಕ್ಟ್ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಮೋನ ಆನ್ ಆಗೈತೆ ರೀ. ಅದು ಭಾಳ ಖುಷಿ ನಮ್ಗೆ, ಖುಷಿ ಕೊಡೋ ಅಂಥ ದಿನ ಇವತ್ತಿನ ಸಂಕ್ರಮಣ ದಿನ.
ಹ್ಞೂ
ಆ ಲಾಗ್ ಅವತ್ತಿನ ದಿನ ಏನು ಮಾಡಿದ್ವಲ್ರಿ, ಅಳ್ಳಿಟ್ಟು ಮಾಡಿದ್ವಿ.
ಹ್ಞೂ
ಅಳ್ಳಿಟ್ಟೇನ ಸಂಕ್ರಮಣ ದಿವಸ ಏನೋ ಮಾಡಿದ್ವಿ, ಸಂಕ್ರಮಣ ಸ್ಪೆಷಲ್. ಹಾಂ ಕರೆಕ್ಟ್, ಉಂಡೆ ಮಾಡಿದ್ವಿ.
ಹ್ಞೂ
ಉಂಡೆ, ಕಡಲೆ ಉಂಡೆ, ಅಳ್ಳಿಟ್ಟಲ್ರಿ, ಕಡಲೆ ಉಂಡೆ ಮಾಡಿದ್ವಿ ಇಬ್ಬರು ಸೇರಿ. ಇಷ್ಟು ಇದೈತೆ ನೋಡ್ರಿ ಈ ದಿನ.
ಆ ವಿಡಿಯೋನ ಐತೆ ಅದ್ರೊಳಗೆ.
ಹಾಂ, ಶಾರ್ಟ್ ಐತಿ, ವಿಡಿಯೋನ ಐತ್ರಿ ಅದ್ರದ್ದು.
ಮಮ್ಮಿ ಸಾಲ್ತು ಬನಾನಿಲ್ಲ.
ಸ್ವೀಟ್ ತಿನ್ಸಿಬಿಡು.
ಹೆಂಗೈತಿ?
ಮಮ್ಮಿ ಬನಾನಿಲ್ಲ.
ಮಸ್ತ್ ಆಗತ್ತೆ.
ಬರೀ ಐತಲ್ಲ?
ಮಮ್ಮಿ
ಓ
ನಾ ಬೆಂಗಳೂರಿಗೆ ಒಂದ್ಸಲ ತಿಂದಿದ್ದೆ ಅವಾಗ ಸಣ್ಣವಿದ್ದಾಗ.
ಆಗಲ್ಲ ಆಗಲ್ಲ.
ಹಾಂ, ಏನಾಗಿಲ್ಲ ಏನಾಗಿಲ್ಲ.
ಸಣ್ಣದಾಗ ಕೆಲ್ಸಕ್ಕೆ ಹೋಗಿ ಬೆಂಗಳೂರು ಟೆಂತ್ ಮುಗಿಸಿ ಅಲ್ಲಿ ಕೆಲಸ ಮಾಡುವಾಗ ಒಂದು ದೇವಸ್ಥಾನದಾಗ ಕೊಟ್ಟಿದ್ರು.
ಹಾಂ ಹ್ಞೂ
ಇಂಥ ಪಪ್ಪ.
ಆಗೋದು ಪೊಂಗಲ್ ಅಂದ್ರೆ.
ಇದ ಪೊಂಗಲ್ ಅಂತ ಕಂದ ನಾ ತಿನ್ನಾಕತ್ತಿದ್ದಂತ ಇದ ಫಸ್ಟ್ ರೀ, ನಾನ ಮಾಡಿ ನಾನ ತಿನ್ನಾಕತ್ತೀನಿ.
ಮಸ್ತ್ ಅದ ರುಚಿ.
ಹೆಸರು ಬೇಳೆ, ಹೆಸರು ಬೇಳೆ ಎಲ್ಲ.
ಆಗಲ್ಲೇ.
ಅಂತ ಇಂತ ನನ್ನ ಹೆಂಡತಿ ಯೂಟ್ಯೂಬ್ ಒಂದು ಬಂದು ಎಲ್ಲ ಥರನೂ ವಿದ್ಯೆನ ಕಲ್ತು ಎಲ್ಲ ಥರನೂ ಇಂಪ್ರೂವ್ಮೆಂಟ್ ಆಗಲ್ಲ ರೀ.
ಆಗಲ್ಲೇ ಸ್ವಲ್ಪ ಬೆಲ್ಲದ ರಸ ಹಾಕಿತ್ತು ಅದು.
ತಡಿ, ಅಕ್ಕಿನೂ ಇಂಪ್ರೂವ್ಮೆಂಟ್ ಆದರೆ ನಮಗೂ ಇಂಪ್ರೂವ್ಮೆಂಟ್ ತಂದು ಮತ್ತು ನಮಗೂ ಬಹಳ ಬದಲಾವಣೆಗಳಾದವು. ಮತ್ತೇನು ಹೇಳ್ತಿ? ಮತ್ತೆ ಲಾಗ್ ಕಂಟಿನ್ಯೂ ಆಗೈತೆ ರೀ. ಎಲ್ಲೋ ಹೋಗ್ಬೇಕಂತ ಮಾಡಿದ್ವಿ, ಯಾಕೆ ಹೋಗೋಕ್ಕಾಗಲಿಲ್ಲ. ಹುಡುಗರು ಅಂದ್ರೆ ಎಲ್ಲ ಕಡೆ ಗದ್ಲ ಒಂದಿರ್ತೀರಿ. ಈಗ ಬಸ್ ಅಂತ ನೋಡ್ತೀರ, ಎಲ್ಲಿ ನೋಡಿದ್ರು ಫ್ರೀ ಬಸ್ ಆಗಿದ್ರಿಂದ ದುನಿಯಾ ಗದ್ಲ ಇರ್ತೈತಿ. ಅಲ್ಲಿ ಜಾಗ ಮಾಡಕ್ಕೆ ಜಾಗ ಮಾಡಕ್ಕೆ ಹೋಗ್ಬೇಕಂದ್ರೆ ಸುಮ್ಮನೆ ನಮ್ಮ ಮನೆ ಬಸ್ಲಾಗ ನಾವು ಜಳಕ ಮಾಡ್ಕೊಂಡು ಮನೆ ಪೂಜೆ ಮಾಡ್ಕೊಂಡು ಈ ಸ್ವೀಟ್ ಮಾಡ್ಕೊಂಡು ಸಂಕ್ರಾಂತಿ ಆಚರಣೆ ಮಾಡಾಕತ್ತೀರಿ.
ಭಾಳ ಗದ್ದಲ.
ಮತ್ತು ಇನ್ನೂ ಸ್ಪೆಷಲ್ ಏನು ಮಾಡ್ಬೇಕನ್ನೋದು ಐತ್ರಿ ನಾಳೆ ಐತಿ. ಯಾಕಂದ್ರೆ ವರ್ಷ 2 ಸಲ ಬರತ್ರಿ, 14 15 ಮಾಡಾಕತ್ತಾರ. ನಾವು ನಾಳೆ ಏನಾದ್ರು ಸ್ಪೆಷಲ್ ಮಾಡು ಏನು ಮಾಡ್ತೀವಿ ಅಂತ ಹೇಳ್ತೀರಿ, ಸರ್ಪ್ರೈಸ್ ಅದು.
ನಾಳೆ ಲಾಗ್ ನೋಡ್ರಿ.
ಹಿಂಗೆ ಲಾಗ್ ಕಂಟಿನ್ಯೂ ಆಗೈತ್ರಿ. ಮತ್ತು ಏನೇ ಮಾಡ್ತೀವಿ ಮಾಡು, ಮತ್ತು ನಾನು ಅಂಗಡಿಗೆ ಊಟ ಮಾಡಿ ಹೋಗ್ತೀನಿ ಈಗ.
ತಾತ ಬಾಬಾ.
ಏನದ?
ನಿನ್ ಕೇಳ್ರಿ ಏನ್ ಸ್ವಲ್ಪ.
ಬಾ.
ತಾತ ಬಾಬಾ ನಮಸ್ಕಾರ.
ಟಾಟಾ ಬಾಯ್ ಬಾಯ್, ನಮಸ್ಕಾರ.
ಈಗ ನೋಡ್ರಿ ಸ್ನೇಹಿತರೆ, ತನು ಮನು ಊಟ ಮಾಡಿ ಮಲ್ಕೊಂಡ್ರು. 4 ಗಂಟೆ ಆತ್ರು, 4 ಗಂಟೆ ಆತ್ರಿ ಮಕ್ಕೊಂಡಾರ. ಭಾಳ ದಿನದ ಮೇಲೆ ಈ ಮನೆಗೆ ಬಂದ್ಮೇಲೆ ಮಧ್ಯಾಹ್ನ ಮಕ್ಕೊಂಡಾರ ಇಬ್ಬರು ಒಟ್ಟಿಗೆ. ಕಡಿಮೆ ಅವ್ರು ಇಲ್ಲಿ ಬಂದಾಗಿಂದ ರೊಟೀನ್ ಎಲ್ಲ ಚೇಂಜ್ ಆಯಿತು, ಬರೀ ಆಟ ಆಡೋರು. ಇವರು ಮಲ್ಕೊಂಡಿದ್ರು ಯಜಮಾನ್ರು.
ಬಾಯ್ ಬಾಯ್.
ಈಗ ಎದ್ದು ಅಂಗಡಿಗೆ ಹೊಂಟ್ರು. ಟೈಮ್ ಆಗೈತಿ ಅವ್ರಿಗೆ, ಅಲ್ಲೇ 4:30 ಆಯಿತು, ಹಾಗಾಗಿ ಹೋದರು. ಇವರಿಬ್ಬರು ನೋಡೋಣ 6 ಗಂಟೆವರೆಗೆ ಬಿಡ್ತೀನಿ ರೀ. ಬಿಟ್ರೆ ನಿದ್ದೆ ಎಲ್ಲ ಮುಗೀತಂದ್ರೆ ಫ್ರೆಶ್ ಅಪ್, ಫುಲ್ ಫ್ರೆಶ್ ಆಕಾರ, ಮೂಡ್ ಫ್ರೆಶ್ ಇರುತ್ತೆ. ಸ್ನೇಹಿತರೆ, ಈಗ ಟೈಮು 8 ಗಂಟೆ ಆಗೈತೆ ರೀ. ಎಲ್ಲ ಕೆಲಸ ಎಲ್ಲ ಮುಗೀತು. ಅಡುಗೆಗೆ ಸಂಜೆಗೆ ಸ್ನ್ಯಾಕ್ಸಿಗೆ ಅಂತೇಳಿ ಹಾಕಿದ್ನಲ್ರಿ, ಹೇಳಿದ್ನೆಲ್ಲ ಸಾಬುದಾನ, ಅದು ಮಾಡ್ಕೊಡ್ತೀನಿ ಅಂದ್ರೆ ಬೇಡ ಮಮ್ಮಿ, ರಾತ್ರಿನ ಮಾಡಂತೀವಿ ಒಮ್ಮಲೆ ಅಂತಂದರು. ತನು ಮನು ಹಾಗಾಗಿ ಏನು ತಿನ್ನಲಿಲ್ಲ ರೀ, ಹಂಗೆ ಹಂಗೆ ಉಳಿತದು. ಈಗ ರಾತ್ರಿಗೆ ಅದನ್ನ ಉಪ್ಪಿಟ್ಟು ಮಾಡ್ತೀನಿ ರೀ. ಮಾಡಿ ರೈಸ್ ಜೊತೆಗೆ ಏನಾದರೂ ಮಾಡಬೇಕು.
ಉಪ್ಪಿಟ್ಟ ಇವತ್ತು ರಾತ್ರಿಗೆ?
ಸಾಬುದಾನ ಉಪ್ಪಿಟ್ಟು. ಹಾಗಾಗಿ ತರಕಾರಿ ಏನೂ ಇಲ್ಲ ರೀ ಬೆಳಿಗ್ಗೆ ಮತ್ತೆ ನಾಷ್ಟಕ್ಕೆ, ಅದಕ್ಕೆ ಸ್ವಲ್ಪ ತೊಗೊಂಬರೋಣ ಬರೋಣ ಅಂತೇಳಿ. ಮತ್ತು ಈ ರೇಣುಕಾ ಹೋದಂಗಿಂದ 10 ದಿವಸ ಆತು ರೇಣುಕಾ ಹೋಗಿ ಇವತ್ತಿಗೆ. ಒಟ್ಟು ಏನಂದ್ರೆ ಏನು ಒಂಚೂರು ಹೊರಗೆ ಹೋಗಿಲ್ಲ, ಒಳಗೆ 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 ಅದೀವಿ. ಆಕಿದ್ದಾಗಿನ ಆಟ ಇಟ ಜೊತೆಗಿದ್ರೆ ಬೇರೆ ಅಲ್ರಿ, ಒಬ್ರು ಜೊತೆಗಿದ್ರೆ ಹೋಗ್ತಿದ್ದೆ, 2 ದಿನಕ್ಕೊಮ್ಮೆ ಆದರೂ ಹೋಗ್ತಿದ್ದೆ ಅಂಗಡಿ ಕಡೆ. ಆಕೆ ಹೋದಾಗಿಂದ ಒಟ್ಟು ಹೋಗಿಲ್ಲ, ಒಳಗಿದ್ದ ಅವಕ್ಕೂ ಹುಡುಗಿ ಬೇಸರ ಆಗೈತಿ. ಅದಕ್ಕೆ ಈಗ ಅಂಗಡಿ ಕಡೆ ಹೋಗೋಣ, ನಮ್ಮ ಅಂಗಡಿ ಕಡೆ ಹೋಗಿ ಹಂಗೆ ಅಲ್ಲೇ ಬಾಜು ತರಕಾರಿ ಹಂಚಿರ್ತಾರೆ, ತರಕಾರಿ ಅಂತ ತೊಗೊಂಬರೋಣ ಅಂತ ಹೊಂಟೀವ್ರಿ. ಕೇಳಿದೆ ಯಜಮಾನ್ರಿಗೆ, ಬಾ ಹುಷಾರಾಗಿ ಬಾ ಅಂತಂದ್ರೆ. ಏ ಎದೆ ಹೊಲ್ಸು ಧೂಳು ಇರ್ತೈತಿ ಇಲ್ಲಿ, ಎಲ್ಲಿ ಮಕ್ಕಳು ನೋಡ್ರಿ. ಹೇಳ ಮೇಲೆ ಖುಷಿ ಆಗ್ಬಿಟ್ರೆ ಹೊರಗೆ ಹೋಗೋಣ ಅಂದಿದ್ದಕ್ಕೆ. ಹಾಯ್ ಫ್ರೆಂಡ್ಸ್ ಹೇಳ.
ನಾನು ಶಿಲ್ಪ.
ಸ್ನೇಹಿತರೆ, ಅಂಗಡಿ ಬಂದಿದ್ರು, ಚಹಾ ಕುಡಿದ್ವಿ. ಇವ್ರಿಬ್ರು ಬೂಸ್ಟ್ ಕುಡಿದ್ರು. ಯಜಮಾನ್ರು ಕ್ಲೀನ್ ಮಾಡತ್ತಾರ, ಬಂದ್ ಮಾಡಾಕ. 8:30 ಆಗತೈತ್ರಿ, ಆಗೈತ್ರಿ ಅಲ್ಲೇ ಮೇಲೆ ಆತು. ಈಗ ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡ್ರ ಅಲ್ಲಿ.
ನಾನು ಇಲ್ಲ
ಇವಾಗ ನೆಕ್ಸ್ಟ್ ಇದೆಲ್ಲನ ತೆಗೆದು ಬಂದ್ ಮಾಡ್ಬಿಡೋದು. ಇವ್ರು ಇಲ್ಲೇ ಇರ್ತಾರಂತ್ರಿ. ಅವ್ ಚಾ ಮಾಡ್ತಾರೆ. ಬಿದ್ದಿ ಕಂದ, ನೀ ತುದಿ ಕೂಡ ಆಗತ್ತಿ.
ಮಾಡಿ.
ನೀ ಬೂಸ್ಟ್ ಮಾಡ್ತೀಯಾ? ಹಾಂ, ಪಾಪನ ಮನೆ ಕಳ್ಸೋಣ ಆಗದ್ರ ಮಾಡ್ತೀರಿ ನೀ ಇಬ್ರು?
ನಾನು ಪಾಪ.
ಮಾಡ್ತಾರಂತ ಬರ್ರಿ ಅವರು. ಹೋಂಬರ್ರಿ ಮನೆ ನಾವು.
ಹೌದಪ್ಪ, ನೀನ್ ಚಾ ಮಾಡಂದ್ರ ಬೂಸ್ಟ್ ಮಾಡ್ದೆ.
ಅವರಿಬ್ರು.
ಸೋಗ್ ನೋಡಿ ಸೋಗ್ಲಾಡಿ.
ಹಾಂ, ಇವ ಬೂಸ್ಟ್ ಮಾಡ್ತಾನಂತ.
ಈಗ ಶಿಲ್ಪ ಬಂದಾಳ್ರಿ, ಬಡ ಬಡ ಬಾಂಡೆ ತೊಳೆದು ಕೊಡ್ತಾಳ್ರಿ ಈಕಿ. ಈಗ ಬಾಂಡೆ ತೊಳೆದ ಕಡೆ ಮನೆ ಕಸ ಹೊಡಿತಾಳ.
ಹಾಂ. ಹಾಂ ರೀ, ಮಾಡ್ತೀನಿ ರೀ.
ನಾನು ಅಂಗಡಿ ತೊಳಿತೀನಿ ಅಂತ ಹೆಲ್ಪ್ ಮಾಡಕ್ ಬಂದಾಳ್ರಿ. ಹೌದು, ಹೆಲ್ಪ್ ಮಾಡಕ್ ಬಂದಿ.
ನೀವ ಬಾಣೆ ತೊಳಿರಿ, ನಾನು ತೊಳಿತೀನಿ ಅಂಗಡಿ.
ಅಯ್ಯೋ, ಇದು ಮನಿ ತೊಳಿತಿದ್ದೆ ನೋಡ್ರಿ.
ಇವನು.
ಮನಿ ಭಾಳ ದಿನ ಆಗೈತ್ರಿ. ಆಕಿ ನಮ್ಮ ರೇಣುಕ ಹೋದಾಗಿಂದ ಬಂದಿದ್ದಿಲ್ಲ, ಬ್ಯಾಸ್ರ ಆಗೈತಿ, ಅದಕ್ಕೆ ಬಂದೆ. ಬ್ಯಾಸ್ರ ಬಂದಿ ತರಕಾರಿ ತೊಗೊಂಬಂದಿ ಒಂದ್ ಚೀಲ.
ಹ್ಞೂ, ಒಂದು ಚೀಲ ತರಕಾರಿ ನೋಡ್ರಿ.
ಆಯ್ತು, ಹಾಲ್ನಾರ ಕೊಟ್ಟು ಚೀಲ ಅದನ್ನ ತಗೋ.
ಅದ ಗೊತ್ತಾತ, ದೊಡ್ಲ ನೋಡಿ. ಅದು ಹಾಲಿನ ಚೀಲ ರೀ.
ಬಾ, ಹೆವಿ ಗಟ್ಟಿ ಅದ ಅದು.
ಸ್ವಲ್ಪ ತರಕಾರಿ ತೊಗೊಂಡು ಇಟ್ಟಿದ್ರಲ್ಲ.
ಹೊರಗಡೆ ತೊಗೊಂಡ್ರಿ 200-300 ರೂಪಾಯಿ ಅಂತ ಚೀಲಕ್ಕೆ ಅದು.
ಹಾಂ ಹೌದು, ಭಾಳ ಗಟ್ಟಿ. ಎಷ್ಟು ವಜ್ಜೆ ಹಾಕಿದ್ರೆ ತಡೆಯುತ್ತೆ. ನಾ ತರಕತ್ತಾಕಿ ಮರ್ತು ಸೋಫಾ ಮೇಲೆ ಇಟ್ಟು ಬಂದೀನಿ. ಹೊಳ್ಳಿ ಹೊಳ್ಳಿ ಕೀ ತೆಗಿಯಕತ್ತಾಕಿ ಮತ್ತೆ ಎಲ್ಲಿ ಬಿಡ ಅದು ಎಷ್ಟು ತರಕಾರಿ ಅಂತ ಬಂದೆ ಹೊಳ್ಳಿ.
ಕವರ್ ಅದ. 8:30 ಆಗೈತ್ರಿ ಕ್ಲೋಸಿಂಗ್ ಟೈಮ್ ಈಗ.
ಹಾಂ,
ಹಬ್ಬ ಒಂದೈತಿ, ಗಿರಾಕಿ ಒಂದು ಇಲ್ಲ, ಸಣ್ಣಗೆ ಆಗ ಒಂದು ಒಂದಿತ್ತು
ಇದು
ಅದಕ್ಕ ಎಲ್ಲರೂ ಹಬ್ಬ ಮಾಡ್ತಿರ್ತಾರೆ ಇವತ್ತು.
ಅಂದ್ರೆ ಇತ್ತು, ಪರವಾಗಿಲ್ಲ. ಅಕ್ಕ ನಮ್ಮ ಮನೆ ಸುಟಿ ಮಾಡಂದಿದ್ರಿ ಇವತ್ತ ನನಗ.
ನಾಳೆ ಸೂಟ್ ಮಾಡಿ.
ಸುಟಿ ಮಾಡಿ ಏನ್ ಮಾಡೋದು?
ನೀವು
ಎಲ್ಲ ಬಾಲ್ ಏನೇ ಮಾತಾಡ್ತೀವಿ. ಅಯ್ಯೋ, ಇದು ಎಷ್ಟು ಮಾತಾಡಕತ್ತಲ್ಲ, ಸಾಕ್ ಬಿಡ.
ಏನೇನೋ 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 ಅಂತೈತ್ರಿ ಇದು ಗಂಡ.
ಡಿಸ್ಟರ್ಬೆನ್ಸ್ ಭಾಳ ಇರ್ತೈತಿ, ಏನ್ ಕೇಳ್ಸಂಗಿಲ್ಲ ಅಲ್ಲಿ.
ಯಾವ್ದ್ರ ಅಂಗಡಿ ಅಂದ ಹೊಸದ್ ನೋಡೋರು ಹೇಳ್ತಾರಲ್ಲ, ಇದ ನೋಡ್ರಿ ನಮ್ದು ಟೀ ಸ್ಟಾಲ್ ಅಂಗಡಿ ಇದೆ. ಏ ಮುಂದ್ಸರಿ ಬಿದ್ದಿ ನೀನ.
ಚಾ ಚಾ ಥರ್ಮಸ್ ಹಾಕಿ ಇಡ್ತೀನಿ ಈಗ.
ಹ್ಞೂ
ಅಷ್ಟರೊಳಗೆ ಇವನ್ನ ಬಡ ಬಡ ತೊಳ್ಕೊಬೇಕೀಗ. ಇರ್ತೀರ ತೊಳ್ಕೊಂಡು ಒಂದೊಂದು ಸಲ.
ಹ್ಞೂ,
ಮತ್ತೆ ಇವ್ರು ತಮ್ಮ ನೋಡೋಣ ಅಂತಾರ ನೀವು.
ಪಪ್ಪ,
ಅವ್ರು ಇಲ್ಲೇ ಇರ್ತಾರಂತ್ರಿ.
ಪಪ್ಪ,
ಹೋಗಂದ. ಎಲ್ಲಿ ನೋಡ್ರು ಪಪ್ಪ ಮಮ್ಮಿ ಏನು ಯಾಕ ಯಾಕೆ ಗ್ಯಾಸ್ ಆಗತ್ತಿ?
ಅನ್ನ ಹಾಕಾಕತ್ತಿ ಅಂತ.
ಅದು ಹಂಗ ಹೇಳಂಗಿಲ್ಲ, ಹಂಗೆ ಸುಮ್ಮ.
ಅದು ಸೀಕ್ರೆಟ್ ಅದು.
ನೋಡಿ, ಪೊಲೀಸ್ ಅದಾರ ಅವ್ರು.
ಅಲ್ಲಿ ಎದುರಪ್ಪ ಪೊಲೀಸ್
ಏನ್ ಮಾಡಂಗಿಲ್ಲ. ಏನಾರ ಹತ್ರ ಹತ್ರ ಏನಾರು ನೀನು ಏನಾರು ಕಾಟ ಏನಾರು ಕಾಟ ಕೊಟ್ರೆ ಪಪ್ಪ ಮಮ್ಮಿಗಪ್ಪ ಅವ್ರು ಹಿಡ್ಕೊಂಡಪ್ಪ.
ಎದ್ರೆ ಬಿಡ್ತಾನ.
ನೀನು ಅಳಂಗಿಲ್ಲ, ಗುಡ್ ಬಾಯ್ ಇದೆಯಲ್ಲ ನೀನು, ಒಟ್ಟ ಕಾಡಂಗಿಲ್ಲಲ್ಲ ಜಾಣ ಮರಿ. ಈಗ ಅಂಗಡಿ ತೊಳೆಯನ್ರಿ, ಚಾ ಹಾಕಿಟ್ಟಿನಿ. ಗಿರಾಕಿ ಬಂದ ಲಾಭ ಒಂದು ಚಾ ಕೊಡ್ಕೊಂತ ತೊಳಿತೀನಿ ರೀ. ನಮ್ಮ ಮೇಡಮ್ ಅವರು ಈಗ ಬಿಟ್ಟು ಬರ್ತೀನಿ ಅಂತಂದು ಇವ್ರಿಬ್ರು ಹೋಗಿ ಒಂದು ಮನು ನೋಡಿದ್ರೆ ಇಲ್ಲೇ ಇರ್ತಾನೆ. ಬಿಟ್ಟು ಬರಲೇ ಮನು, ನಾನು ನಿನ್ನ ಜೊತೆನೇ ಬರ್ತೀನಿ, ನನ್ನ ಮನೆಗೆ ಮುಗಿಸ್ಕೊಂಡು ನಾನು ಆತನ ಅವನ್ ಸೊಮ್ಮ ಬಡ ಬಡ ತೊಳ್ಕೊತ ಕುಂಡ್ರಿಲ್ಲ ಹಂಗ.
ಹ್ಞೂ,
ನೀನೇ ಕೆಲಸ ಮಾಡ್ತೇನೆ. ಅಯ್ಯ ಶಿಲ್ಪ ಅವರೇ, ಹೋಗಿ ನೀವು ಸ್ವಲ್ಪ ಹೆಲ್ಪ್ ಮಾಡಬಹುದಿತ್ತು.
ಹೌದು ಬಿಡ್ರಿ, ಮಾಡ್ಬೋದಿತ್ತು.
ಹೌದು.
ಮಾಡೋ ಮಾಡೋ ಅಲ್ಲಿ ಮನ್ಯಾಗ ಮತ್ತೆ ಆರಾಮ ಮಾಡ್ತಾರೆ ಪಾಪ, ಒಬ್ಬೇಕ ನೀನೇ ಎಲ್ಲ ಎಲ್ಲನೂ ಮಾಡ್ತಿಲ್ಲ, ಭಾಳ ಕಷ್ಟ ಬಿಡ್ತೀನಿ.
ಮಾಡೇನ್ರಿ. ಹಾಂ. ಈ ತೊಳೀರಿ, ನಿಲ್ಬಿಡ್ರಿ, ಟೈಮ್ ಆಗತ್ತ, ಬೇಬೆ ತಿಕ್ಕ್ರಿ.
ನೀನೇ ಕೆಲಸ ಮಾಡಕ್ ಮನಸ್ಸು ಬರಂಗಿಲ್ಲ.
ಹೌದಾ? ಎಲ್ಲ ನಾಲ್ಗಿ ಮೇಲೆ ಮಾತಷ್ಟೇ ರೀ ಇದು.
ನಿಮ್ಮ ಥರ ಅದೇನೋ ಫ್ರೈ ವಿಮ್ ಸೋಪ್ ಹೊಡಿತಿರಲ್ಲ, ಹಂಗಾಗಿ ಹೊಸದು ಇರಂಗಿಲ್ಲ ನಮ್ದು. ಈಗ ಸಬ್ಕಾರ ಹಚ್ಚೋದು, ಈಗ ಗಸ್ ಗಸ್ ತಿಕ್ಕೊಡೋದು, ಹಿಂಗೆ ಎಂತ ಸಿಟ್ಟು ಹಾಕಿ ಗಸ ತಿಕ್ಬಿಟ್ರೆ ಹೋಗೋದಾಗ್ಬಿಡ್ತಾವ.
ಹೌದೌದು.
ಹೌದಿಲ್ಲ?
ಹೌದು. ಈಗ ಇಲ್ಲಿ ನೋಡ್ರಿ, ಇಷ್ಟು ಬಾಂಡೆ ತಿಕ್ಕಿ ಇಟ್ಟಾರ. ದಿನ ಇಷ್ಟು ಇರ್ತಾರೆ, ಒಂದು ಬುಟ್ಟಿ ಬಾಂಡೆ ಇರ್ತಾವು. ಇದಿಷ್ಟು ಈಗ ತಿಕ್ಕಿದ್ರು. ಹಾಂ, ತೊಳೀರಿ ತೊಳೀರಿ ತೊಳೀರಿ. ನೋಡ್ರಿ, ತಳ ತಳ ಫಳ ಫಳ ಅಂತೈತಿ. ಯಾಕರಾಗಿದ್ದು ಸ್ಟವ್.
ಇಲ್ಲಿಂದ ನೀವಿರಕಂತ.
ಇಲ್ಲಿಂದ ನೀರು ಬೀಳ್ತಾವ. ಹೌದು, ಇಲ್ಲಿಂದ ನೀರು ಬೀಳ್ತಾವ್ರಿ.
ಒಂದಿನದಲ್ಲಿ ಒಂದು 365 ದಿವಸದ ಕೆಲಸ ಇದು.
ಹಾಂ.
ಹಾಂ, ನಿಮ್ದು ಹೆಂಗ ನಮ್ದು ಹಂಗೆ.
ಹೌದೌದು.
ಆಮೇಲೆ ಏನ್ರ ಅಂದ್ರ, ಓ ನಾನು ಮಾಡಂಗಿಲ್ಲ ಅಂತಾರೆ ನಮ್ಮ ಹೆಣ್ಮಕ್ಳು.
ಹೌದು.
ನಮ್ಮ ಹೆಣ್ಮಕ್ಳು ನಮ್ಮ ಮನೆಯವ್ರು. ಅಯ್ಯೋ ಬಾಬಾ ನಮಸ್ಕಾರ.
ಹೊಟ್ಟೆ ತುಂಬಿದಂಗೆ ಆಗ್ಬಿಡ್ತೈತೆ ಅವ್ನು ಮಾಡೋದು ನೋಡಿ.
ಸರಿತಾ ನಾವು ಮನು ಸರಿ ಟೇಬಲ್ ಒಳಗಿಡ್ಬೇಕು, ಲಕ್ಷಣ ಆಗಲಿಲ್ಲ.
ಏ ಏ ಏ ಕತ್ತೆ ಸರಿ, ಇವನ್ ಕೈ ಬರೀ ಇಲ್ಲೇ ಇರ್ತಾವ ನೋಡ್ರಿ. ಯಾವ ಟೇಬಲ್?
ಏನಿಟ್ಟು ಅದ್ರ ಮೇಲೆ ಇಡ್ಬೇಕು. ಚಿನ್ನ ತಗೋ ಅದು.
ಹಾಂ, ಇಡ್ರಿ. ಬಾ ಮನು.
ತಗೋ ಚಾಕಿ ಗೀಕಿ
ಹ್ಞೂ, ಬರ್ರಿ. ಹಾಂ, ಇಡು ಇಡು.
ಚಾಕಿ ಅದು ಇದು.
ವಾ ವಾ.
ಅಂಡ
ಮೈಸೂರು ಪಾಕ್ ತೊಗೊಂಡೈತ್ಯಾ?
ಅವನು ಮೈಸೂರು ಪಾಕ್ ಅಂತ, ಇವನು ಚಾಕಿ ಅಂತ.
ಹಾಂ.
ಇವರು ಇವು ಏನಂತಾರೆ
ತಿನ್ಸ್ ತಿನ್ಸ್ ತಿನ್ಸ್.
ಬಾಲಾಜಿ ಅಲ್ಲ ಇವರು, ಏನೋ ಅನ್ನಕದು ಹೌದು.
ಹಾಂ.
ಇಲ್ಲಿ ಕೆಳಗೆ ಬಾ, ಕೆಳಗೆ ಬಾ, ಹತ್ರ ಬಾ. ನೋಡ್ರಿ, ನಮ್ಮ ತನು ವಿಡಿಯೋ ಮಾಡತ್ತಾನ. ಸಾಬುದಾನಿ ಉಪ್ಪಿಟ್ಟು ಮಾಡ್ಯಾಡ್ರಿ ಅವ್ರ ಮಮ್ಮಿ. ನಾವು ಮಧ್ಯಾಹ್ನ ಪುಳಿಯೋಗರೆ ಮತ್ತು ಪೊಂಗಲ್ ಉಳಿದೈತೆ. ಇವ್ರಿಗೆ ಫಸ್ಟ್ ಸಾಬುದಾನಿ ಉಪ್ಪಿಟ್ಟನ್ನ ಊಟ ಮಾಡಿಸ್ತೇನೆ ರೀ. ಈಗ ರೆಡಿ ಮಾಡತ್ತ.
ನಾ ಸಾಬುದಾನಿ ಉಪ್ಪಿಟ್ಟು ಅಷ್ಟ.
ಹೌದಾ? ನಿನ್ಗೆ ಇಷ್ಟ ಅಲ್ಕಂದ ಅದಕ್ಕೆ ಕಾಣತ್ತಿಲ್ಲ ತನು ವಿಡಿಯೋ ಮಾಡತ್ತಾನ. ಕ್ಯಾಮ್ರಾಮನ್ ತನು ಆಗೇನ್ರಿ.
ತಂದಿಟ್ಟು.
ಟಂಟಡ ಟಂಟಡ ತನು ಹೆಂಗೆ ಸಾಬುದಾನಿ ಉಪ್ಪಿಟ್ಟ?
ಪಪ್ಪ ಜಬನಂದೇನೆ.
ಸಾಬುದಾನ ಸಾಬುದಾನನ ಇದು, ನನಗೆ ಅಷ್ಟು ಗೊತ್ತಿಲ್ಲಪ್ಪ. ನಿನ್ನ ಪ್ರಶ್ನೆ ಉತ್ತರ ಕೊಡೋದು ಭಾರಿ ಕಷ್ಟ.
ಟಾನ್ಸಿನ್ ತಿನ್ನೋಣ.
ಕಾಣಿಸಾಕತೈತಿ? ಹಾಂ, ಸೂಪರ್.
ಏ ಕೈ ಬೇಡ.
ತಡಿ, ಟೇಸ್ಟ್ ಮಾಡೇ ಬಿಡ್ತೀನಿ.
ಟೇಟಿ.
ವಾ, ಸೂಪರ್. ಹ್ಞೂ.